ಇಡಿ ಕಣ್ಣು ತಪ್ಪಿಸಿ SIT ಮುಂದೆ ಹಾಜರಾದ ದದ್ದಲ್, ನನ್ನನ್ನ ಬಂಧಿಸಿ ಅಂತ SIT ಮುಂದೆ ದದ್ದಲ್ ಕುಳಿತಿದ್ದಾರೆ. ಇಡಿ ಅಧಿಕಾರಿಗಳ ಕಣ್ಣು ತಪ್ಪಿಸಿ SIT ಅಧಿಕಾರಿಗಳ ಮುಂದೆ ಮುಂದೆ ಹಾಜರಾಗಿದ್ದಾರೆ. ಈ ಸಂದರ್ಭದಲ್ಲಿ ನನ್ನನ್ನ ಬಂಧಿಸಿ ಅಂತ SIT ಅಧಿಕಾರಿಗಳಿಗೆ ಕೇಳ್ಕೊಳ್ತಾ ಇದ್ದಾರಂತೆ. DYSP ಶ್ರೀನಿವಾಸ್ ಎದುರು ಬಂಧಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. SIT ತನಿಖಾ ಅಧಿಕಾರಿಗಳ ಮುಂದೆ ದದ್ದಲ್ ಮನವಿ ಮಾಡ್ಕೊಳ್ತಾ ಇರುವಂತದ್ದೇನು ಅಂತಂದ್ರೆ, ನನ್ನನ್ನ ಬಂಧಿಸಿ, ಅರೆಸ್ಟ್ ಮಾಡಿ ಅಂತ. SIT ನೋಟಿಸ್ ನೀಡಿದ್ದಕ್ಕೆ ಬಂದಿರುವಂತಹ ಶಾಸಕ ದದ್ದಲ್, SIT ಅಧಿಕಾರಿಗಳು ನೋಟಿಸ್ ನೀಡಿದ್ರು, ಅದಕ್ಕೋಸ್ಕರ ಹಾಜರಾದ್ರು. ಆದ್ರೆ ಈ ಸಂದರ್ಭದಲ್ಲಿ ಅಲ್ಲಿ ಕೂತ್ಕೊಂಡು ನನ್ನನ್ನ ಅರೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರಂತೆ. ಏನಕ್ಕೆ ಅಂತಂದ್ರೆ, ಅಕಸ್ಮಾತ್ ಇಲ್ಲಿ ಅರೆಸ್ಟ್ ಆಗಿಲ್ಲ ಅಂತಂದ್ರೆ ಇಡಿ ಅಧಿಕಾರಿಗಳು ಇವ್ರನ್ನ ವಶಕ್ಕೆ ಪಡೆದು ಅಲ್ಲಿ ಬಂಧಿಸಿ ನಂತರ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇರುತ್ತೆ. ಅಲ್ಲಿ ಬೇಲ್ ಪ್ರಕ್ರಿಯೆಗಳು ಅಥವಾ ಬೇರೆ ರೀತಿಯಾದಂತಹ ತನಿಖೆ ಇವೆಲ್ಲವನ್ನು ಕೂಡ ಎದುರಿಸಬೇಕಾಗುತ್ತೆ ಅವರು. ಆ ಕಾರಣದಿಂದಾಗಿ ದದ್ದಲ್ ಸದ್ಯಕ್ಕೆ SIT ಅಧಿಕಾರಿಗಳ ಮುಂದೆ ಹಾಜರಾಗಿ, ಅಂದ್ರೆ SIT ಅಧಿಕಾರಿಗಳು ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಿ ಅಂತ, ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ಸಂದರ್ಭದಲ್ಲಿ ನನ್ನನ್ನ ಬಂಧಿಸಿ ಅಂತ SIT ಅಧಿಕಾರಿಗಳಿಗೆ ದದ್ದಲ್ ಕೇಳ್ಕೊಳ್ತಾ ಇದ್ದಾರಂತೆ. ಇನ್ನು ರಾಜ್ಯ ಹಾಗೂ ಕೇಂದ್ರ ತನಿಖಾ ಸಂಸ್ಥೆಗಳ ನಡುವೆ ಹಾಗಾದ್ರೆ ಸಮರ ನಡೀತಾ ಇದೆಯಾ ಅನ್ನೋ ಒಂದು ಅನುಮಾನ ಕೂಡ ಇದರಲ್ಲಿ ಕಾಣಿಸ್ತಾ ಇರುವಂತದ್ದು. ವಾಲ್ಮೀಕಿ ಕೇಸ್ಗೆ ಸಂಬಂಧಪಟ್ಟಂತೆ ರಾಜ್ಯ ಹಾಗೆ ಕೇಂದ್ರ ಸರ್ಕಾರದ ಮಧ್ಯೆ ನಡೀತಾ ಇರುವಂತಹ ತಿಕ್ಕಾಟಗಳು ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಶಾಸಕ ಬಸನಗೌಡ ದದ್ದಲ್ SIT ಅಧಿಕಾರಿಗಳ ಮುಂದೆ ಇವತ್ತು ಹಾಜರಾಗಿದ್ದಾರೆ. ಎಲ್ಲ ಆರೋಪಗಳಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ನೀಡಲಾಗಿತ್ತು ದದ್ದಲ್ ಅವರಿಗೆ. ಅದರಿಂದಾಗಿ ಸದ್ಯಕ್ಕೆ SIT ಅಧಿಕಾರಿಗಳ ಮುಂದೆ ಹಾಜರಾಗಿದ್ದಾರೆ. ಅಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಈ ಸಂದರ್ಭದಲ್ಲಿ ನನ್ನನ್ನ ಬಂಧಿಸಿ ಅಂತ ದದ್ದಲ್ SIT ಅಧಿಕಾರಿಗಳಿಗೆ ಕೇಳ್ಕೊಳ್ತಾ ಇದ್ದಾರಂತೆ. ಪ್ರಮುಖವಾಗಿ ಗಮನ ಗಮನಿಸಬೇಕಾಗಿರುವಂಥದ್ದು, ಇಡಿ ಕಣ್ಣು ತಪ್ಪಿಸಿ SIT ಅಧಿಕಾರಿಗಳ ಮುಂದೆ ಶಾಸಕ ದದ್ದಲ್ ಹಾಜರಾಗಿದ್ದಾರೆ. ಈ ಸಂದರ್ಭದಲ್ಲಿ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಅಧಿಕಾರಿಗಳ ಮುಂದೆ ಕುಳಿತಿರುವಂತಹ ದದ್ದಲ್, ಬಟ್ ಇನ್ನೂ ಕೂಡ ವಿಚಾರಣೆ ನಡೀತಾ ಇದೆ. ಅರೆಸ್ಟ್ ಆಗ್ತಾರಾ ದದ್ದಲ್ ಅಥವಾ ಅವ್ರನ್ನ ವಿಚಾರಣೆ ನಡೆಸಿ ವಾಪಸ್ ಕಳಿಸ್ಕೊಡ್ತಾರಾ? ವಾಪಸ್ ಕಳಿಸಿದ್ರೆ ಹಾಗಾದ್ರೆ ಮುಂದೆ ಏನಾಗಬಹುದು? ಈ ರೀತಿಯಾದಂತಹ ಸಾಕಷ್ಟು ಪ್ರಶ್ನೆಗಳಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಸದ್ಯಕ್ಕೆ ದದ್ದಲ್ SIT ಅಧಿಕಾರಿಗಳ ಮುಂದೆ ಹಾಜರಾಗಿದ್ದಾರೆ ವಿಚಾರಣೆಗೆ ಅಂತ ಹೇಳಲಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ನನ್ನನ್ನು ಬಂಧಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ ಅನ್ನೋ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಏನ್ ಕಾರಣ ಹಾಗಾದ್ರೆ, ಏನೆಲ್ಲ ಆಗ್ತಾ ಇದೆ?
ಆ ಶಮಂತ್, ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಏನೊಂದು ಹಗರಣ ಇದೆ, ಅದು ದಿನೇ ದಿನೇ ಬೇರೆ ಬೇರೆ ದಿಕ್ಕಿಗೆ ತೊಗೊಂಡೋಗ್ತಿದೆ. ಮುಖ್ಯವಾಗಿ ಆ ಈಗಾಗಲೇ ಈ ಒಂದ್ ಕಡೆ SIT ಅವರು ಕಳೆದ ಒಂದು ತಿಂಗಳಿಂದನೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಆದರೆ ಈಗ ಮೂರ್ನಾಲ್ಕು ದಿನ ಹಿಂದೆ ನೋಟಿಸ್ ಕೊಟ್ಟಿದ್ರು, ದದ್ದಲ್ಗಿರ್ಬೋದು, ನಾಗೇಂದ್ರಂಗಿರ್ಬೋದು ನೋಟಿಸನ್ನು ಕೊಟ್ಟಿದ್ರು. ಒಂದು ದಿನ ಮಾತ್ರ ವಿಚಾರಣೆಗೆ SIT ಎದುರು ಇವರಿಬ್ರು ಕೂಡ, ಒಂದು ಮಾಜಿ ಸಚಿವರು ಮತ್ತೆ ಶಾಸಕರು ಮತ್ತೆ ಅಭಿವೃದ್ಧಿ ನಿಗಮದ ಏನು ಅಧ್ಯಕ್ಷ ಆಗಿದ್ದಂಥ ದದ್ದಲ್ ಕೂಡ, ಬಸನಗೌಡ ದದ್ದಲ್ ಕೂಡ ಒಂದು ದಿನದ ಮಟ್ಟಿಗೆ ಅವರು ವಿಚಾರಣೆಗೆ ಹಾಜರಾಗ್ತಾರೆ. ಮರುದಿನ ಇ ಡಿ ಅವರು ಅವರ ಮನೆಯಲ್ಲಿರ್ಬೋದು, ಅವರ ಕಚೇರಿ ಇರ್ಬೋದು, ಎಲ್ಲ ಕಡೆ ಕೂಡ ರೈಡ್ ಮಾಡ್ತಾರೆ. ಕಳೆದ ಮೂರು ದಿನದಿಂದನೂ ಕೂಡ ರೈಡ್ ಮಾಡಿತ್ತು. ನಿನ್ನೆ ನೈಟ್ ಎಂಡ್ ಮಾಡ್ತಾರೆ. ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದಂಗೆ ಒಂದು ಕಡೆ ನಾಗೇಂದ್ರನ ಅರೆಸ್ಟ್, ಅವ್ರನ್ನ ವಶಕ್ಕೆ ತಗೊಂಡು ಈಗ ಅವರ ಕಚೇರಿಯಲ್ಲಿ ಕೂಡ ಇಂಟ್ರಾಗೇಷನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಇದ್ರ ಸೈಮಲ್ಟೇನಿಯಸ್ ಆಗಲೂ ಕೂಡ SIT ಅವರು ಇವ್ರಿಗೆ ನೋಟಿಸನ್ನು ಕೊಟ್ಟಿತ್ತು, ನಿನ್ನೆನೂ ಕೊಟ್ಟಿತ್ತು, ಮೊನ್ನೆನೂ ಕೊಟ್ಟಿತ್ತು ವಿಚಾರಣೆಗೆ ಹಾಜರಾಗಿ ಅಂತ. ಯಾಕೆಂದರೆ ಅವರು ಹೊರಗಡೆ ಬರೋ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ಇ ಡಿ ಅಧಿಕಾರಿಗಳು ಅವರು ಮನೇಲೇ ಲಾಕ್ ಮಾಡಿಕೊಂಡು ಕಂಪ್ಲೀಟಾಗಿ ಎನ್ಕ್ವೈರಿ ಮಾಡುವಂಥದ್ದು, ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡುವಂಥದ್ದು ಇವೆಲ್ಲವೂ ಕೂಡ ನಡೀತಾನೆ ಇತ್ತು. ಅಂತಿಮವಾಗಿ ಇವತ್ತು ಬೆಳಗ್ಗೆ ಒಂದು ಕಡೆ ನಾಗೇಂದ್ರ ಅವ್ರನ್ನ ವಶಕ್ಕೆ ತೊಗೊಂಡು ಅವ್ರ ಮನೆಯಿಂದ ಹೋದಾಗ ಇನ್ನು ದದ್ದಲ್ನೂ ಕೂಡ ವಶಕ್ಕೆ ತಗೋಬೋದು ಅನ್ನೋ ಒಂದು ಬಹುಶಃ ಅವ್ರಿಗೂ ಕೂಡ ಮನುಕ್ರೋಧ. ಇಮಿಡಿಯೇಟಾಗಿ ಅವರು ಎಸ್ ಐ ಟಿಗೆ ಏನು ನೋಟಿಸ್ ಕೊಟ್ಟಿದ್ರು ಅವರು ಎಸ್ ಐ ಟಿ ಕಚೇರಿಗೆ ಹೋಗ್ತಾರೆ. ಅಲ್ಲಿ ಎಸ್ ಐ ಟಿ ಅವರ ಮುಂದೆ ಹಾಜರಾಗಿ ನನ್ನನ್ನು ಬಂಧಿಸಿ, ಯಾಕೆಂತಂದರೆ ಒಂದು ಪ್ರಕರಣದಲ್ಲಿ ಒಂದ್ಸರಿ ಅರೆಸ್ಟ್ ಮಾಡಿದರೆ ಮತ್ತೆ ಇನ್ನೊಂದು ಏಜೆನ್ಸಿಯವರು ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ, ಅದರಲ್ಲಿ ಬೇಲ್ ತೊಗೊಳ್ಳೋದು. ಎಲ್ಲೋ ಒಂದು ಕಡೆ ಎಸ್ ಐ ಟಿ ಅವರು ಅರೆಸ್ಟ್ ಏನಾರ ಮಾಡಿದರೆ ಬೇಲ್ ತೊಗೊಳಕ್ಕೆ ಭಾಳ ಈಸಿ ಆಗ್ಬೋದು ಅನ್ನೋ ಒಂದು ಬಹುಶಃ ಐಡಿಯಾ ಇರ್ಬೋದೇನೋ ಅನಿಸುತ್ತೆ, ಅಥವಾ ಯಾರೋ ಸಜೆಷನ್ ಮಾಡಿರ್ಬೋದು ಅನಿಸುತ್ತೆ. ಯಾಕೆಂದರೆ ಅವರು ಜೈಲ್ಗೆ ಹೋದಾಗ ಬಾಡಿ ವಾರೆಂಟ್ ತೊಗೊಂಡು ಅವ್ರನ್ನ ಇಂಟ್ರಾಗೇಷನ್ ಮಾಡ್ಬೋದು. ಆದರೆ ಇ ಡಿ ಅವ್ರು ಏನಾರು ಅರೆಸ್ಟ್ ಮಾಡಿದರೆ ಬೇಲ್ ತಗೊಳ್ಳೋದು ಭಾಳ ಕಷ್ಟ ಆಗ್ಬೋದು. ಯಾಕೆಂದರೆ ಅಲ್ಲಿ ಅವರು ಕೊಡುವಂಥ ಕೆಲವೊಂದು ಎವಿಡೆನ್ಸು, ರಿಮೈಂಡ್ ಅಪ್ಲಿಕೇಶನಲ್ಲಿ ಇರುವಂಥದ್ದು ಕೆಲವೊಂದಷ್ಟು ಅಬ್ಜೆಕ್ಷನ್ಸ್ಗಳು ಸಾಕಷ್ಟು ಮಾಡ್ತಾರೆ. ಹಾಗಾಗಿ ಬೇಲ್ ಸಿಗೋದು ಭಾಳ ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ಬಹುಶಃ ಎಸ್ ಐ ಟಿ ಅವ್ರು ಏನಾರು ಅರೆಸ್ಟ್ ಮಾಡಿ ಒಂದು ಜೈಲಿಗೆ ಏನಾರು ಕಳಿಸಿದ್ರೆ ಇಮಿಡಿಯೇಟಾಗಿ ಬೇಲ್ ಕೂಡ ತಗೊಳ್ಳುವಂಥ ಅವಕಾಶಗಳು ಇರೋ ಚಾನ್ಸಸ್ ಜಾಸ್ತಿ ಇರೋ ಅನ್ನೋ ಪ್ಲ್ಯಾನ್ ಇರ್ಬೋದು ಅಂತ ಒಂದಷ್ಟು ನಮಗೆ ರಾಜಕೀಯ ವಲಯದಲ್ಲಿ ಒಂದಷ್ಟು ಕೇಳಿ ಬಂದಿರುವಂಥದ್ದು. ಅಲ್ಲಿಯ ಒಂದು ಡಿ ವೈ ಎಸ್ ಪಿ ಏನು ಶ್ರೀನಿವಾಸ್ ಅವ್ರ ಮುಂದೆ ಕೂಡ ನಮ್ಮನ್ನ ಈ ಒಂದು ಸಂಬಂಧಪಟ್ಟಂತೆ ಕೆಲವೊಂದು ಅಥವಾ ಇ ಡಿ ಅಧಿಕಾರಿಗಳು ಏನೇನು ಪ್ರಶ್ನೆಗಳು ಕೇಳಿದ್ರು, ಏನೇನು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇತ್ತು, ಅದ್ರ ಬಗ್ಗೆ ಏನಾರ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತನಿಖಾಧಿಕಾರಿಗಳು ಎಸ್ ಐ ಟಿ ಅವರು ಕೂಡ ತೊಗೊಂಡಿರ್ಬೋದು. ಆ ಒಂದು ಸಂದರ್ಭದಲ್ಲಿ ಒಂದು ಕಡೆ ನನ್ನ ಅರೆಸ್ಟ್ ಅಂದರೆ ಒಂದಷ್ಟು ನಮಗೆ ಸಿಕ್ಕಿರೋದು ಅಂತ ಒಂದಷ್ಟು ಇಂಟರ್ನಲ್ ಫೋ ಒಂದು ಸೋರ್ಸ್ ಪ್ರಕಾರ ನನ್ನನ್ನು ಕೂಡ ಅರೆಸ್ಟ್ ಮಾಡಿ ಅನ್ನೋದನ್ನು ಕೂಡ ಕೇಳ್ಕೊಂಡಿದ್ದಾರೆ. ಅಥವಾ ಏನು ಮಾಡ್ತಾರೆ ಅಂದರೆ ಎಸ್ ಐ ಟಿ ಅಧಿಕಾರಿಗಳು ಯಾಕೆಂದರೆ ಮಾಡುವಂಥ ಇವ್ರನ್ನ ಏನೋ ದದ್ದಲ್ನ ಮಾಡುವಂಥ ಅವಶ್ಯಕತೆ ಇಲ್ಲದೇ ಇರ್ಬೋದು. ಯಾಕೆಂದರೆ ಕಳೆದ ಒಂದು ತಿಂಗಳಿಂದ ಬರೀ ಅಧಿಕಾರಿಗಳಿರ್ಬೋದು, ಬ್ಯಾಂಕರ್ಗೆ ಸಂಬಂಧಪಟ್ಟಿರ್ಬೋದು, ಯಾರ್ಯಾರಿಗೆ ದುಡ್ಡು ಅಕೌಂಟ್ಸ್ ಹೋಗಿತ್ತು ಅದನ್ನು ತನಿಖೆ ಮಾಡ್ತಾಯಿದ್ರು. ಯಾವಾಗ ಫೋರ್ಸ್ಫುಲ್ ಆಗಿ ಇ ಡಿ ಅವರು ಕೂಡ ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಈ ಪ್ರಕರಣವನ್ನು, ಅವರು ಕೂಡ ಭಾಳ ಚುರುಕುಗೊಳಿಸಿದ್ದಾರೆ ಅನ್ನೋದು ಗೊತ್ತಾದ ತಕ್ಷಣ ಒಂದು ನಾಗೇಂದ್ರಗೆ ಮತ್ತು ದದ್ದಲ್ಗೆ ಎಸ್ ಐ ಟಿ ಅವರು ನೋಟಿಸ್ ಕೊಡ್ತಾರೆ.
ಓಕೆ,
ಈ ಸಂಬಂಧಪಟ್ಟಂತೆ ಈಗ ಎಸ್ ಐ ಟಿ ಮುಂದೆನೂ ಕೂಡ ಹಾಜರಾಗಿರುವಂಥದ್ದನ್ನೆಲ್ಲ ಮುಂದೆ ಏನು ಮಾಡ್ತಾರೆ ಎಸ್ ಐ ಟಿ ಅಧಿಕಾರಿಗಳು ಅನ್ನೋದು ನೋಡಬೇಕಾಗಿದೆ. ಶಮಂತ್.
ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗಾಗಿ.